ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಚೆನ್ನಾಗಿರಿ, ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಏನೇ ಇಲ್ಲ, ಇವತ್ತಿನ ವಿಡಿಯೋ ಏನಂತಂದ್ರೆ ಇನ್ನೂರು ರೂಪಾಯಿ ಒಳಗೆ ನಮ್ಮ ಬಜೆಟ್ ತಕ್ಕಂಗೆ ನಮಗೆ ಅಟ್ರಾಕ್ಟಿವ್ ಕಾಣಬೇಕು, ಚೆನ್ನಾಗಿರ್ಬೇಕು, ಮನೆಯಲ್ಲಿ ಯಾವುದೇ ತರ ಶೋಗಳ ಯಾವ ತರ ಇಟ್ಟರೆ ಶೋಗಳು ಚೆನ್ನಾಗಿ ಕಾಣುತ್ತೆ ಅಂತ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇನ್ನೂರು ರೂಪಾಯಿ ಒಳಗೆ ಪ್ರಾಡಕ್ಟ್ಗಳು ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಕ್ಲಾ ವಿಡಿಯೋದಲ್ಲಿ ಇನ್ನೂರು ರೂಪಾಯಿ ಮೇಲೆ ಇರೋ ವಿಡಿಯೋಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದು ನಿಮ್ಗೆ ತೋರಿಸ್ತೀನಿ. ಒಂದು ಕೆಲವು ಆನ್ಲೈನ್ ಪ್ರಾಡಕ್ಟ್ಗಳನ್ನ ನಾನು ಇನ್ನೂರು ರೂಪಾಯಿ ಒಳಗೆ ತರಿಸಿದ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅನಿಸ್ತು, ಅದಕ್ಕೆ ಮಾಡ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ವಿಡಿಯೋ ಫಸ್ಟ್ ನಾನು ಪ್ರಾಡಕ್ಟ್ ನಿಮಗೆ ತೋರಿಸ್ತಾ ಇರೋದು ಇದು. ಹಸು ಫೋಟೋ ಅಲ್ವಾ? ಇದು ತುಂಬಾ ಚೆನ್ನಾಗಿ ಹಸುಗಳು ನೋಡ್ತಾ ಇರ್ಬೇಕು, ಆಮೇಲೆ ಮನೇಲಿ ಇರ್ಬೇಕು ಅಂತಾರೆ. ಹಂಗಾಗಿ ನಾನು ಇದನ್ನ ತರಿಸಿದೀನಿ. ನಮ್ದು ಶಾಪ್ ಇದೆ, ಅಲ್ಲೊಂದು ಬೇಕಾಗುತ್ತೆ ಅಂತಂದು ತೋರಿಸಿದೀನಿ. ಏನಿಲ್ಲ, ಎರಡು ಇದು ಟೂ ಸೆಟ್ ಗಮ್ ಕೊಟ್ಟಿರ್ತಾರೆ, ಇದನ್ನ ಕಿತ್ತಿ ನೀವು ವಾಲಿಗೆ ಹಾಕ್ಬೇಕು. ಇದು ತುಂಬಾ ಚೆನ್ನಾಗಿದೆ. ಇದು ರೇಟ್ ಬಂದ್ಬಿಟ್ಟು ತುಂಬಾ ಕಮ್ಮಿ, ಎಂಬತ್ತ ಒಂಬತ್ತು ರೂಪಾಯಿ. ಇದು ಇದು ರೇಟ್ ಬಂದ್ಬಿಟ್ಟು ಎಂಬತ್ತೊಂಬತ್ತು ರೂಪಾಯಿ. ನೆಕ್ಸ್ಟ್ ಪ್ರಾಡಕ್ಟ್ ಇದು ಶಾಪ್ ಎಲ್ಲರೂ ತರಿಸಿದ್ರೆ ಎಲ್ಲ ಮನೆಗೂ ಯೂಸ್ ಆಗ್ತಾ ಇದೆ ಇದು. ಆದ್ರೂ ಮತ್ತೆ ಇನ್ನೂರು ರೂಪಾಯಿ ಪ್ರಾಡಕ್ಟ್ ನಾನು ನಿಮಗೆಲ್ಲ ತಗೋಬೇಕಿತ್ತಲ್ಲ, ಹಂಗಾಗಿ ಈ ಪ್ರಾಡಕ್ಟ್ ತರಿಸಿದೀನಿ. ಇದು ತುಂಬಾ ಚೆನ್ನಾಗಿ ಟಾಪ್ ಆಗುತ್ತೆ ಆಫರ್. ಇದು ನೂರ ಐವತ್ತು ರೂಪಾಯಿ ತಗೊಂಡಿದ್ದೆ, ಆಫರ್ ಇತ್ತು. ಈಗ ಎಷ್ಟು ರೇಟ್ ಇದೆ ಗೊತ್ತಿಲ್ಲ, ಇನ್ನು ಕಮ್ಮಿನೂ ಇರ್ಬೋದು ಜಾಸ್ತಿನೂ ಇರ್ಬೋದು. ಇದೊಂದು ಪ್ರಾಡಕ್ಟ್ ತಗೊಂಡಿದ್ದೆ. ನೆಕ್ಸ್ಟ್ ಇದು ಇದು ಎಲ್ಲಾ ಮಿಕ್ಸಿ ಇದ್ರದ್ದೇ ಮಿಕ್ಸಿ ತಗೋಬೇಕು, ಮಿಕ್ಸರ್ ತಗೋಬೇಕಂತ ಏನಿಲ್ಲ, ಇದು ಎಲ್ಲಾ ಮಿಕ್ಸರ್ಗೂ ಬರುತ್ತೆ ಬರುತ್ತೆ. ಹಂಗಾಗಿ ನಾನು ಇದನ್ನ ತಗೊಂಡೆ. ಇದು ಮುನ್ನೂರ ಮೂವತ್ತು ರೂಪಾಯಿಗೆ ಎರಡು ಬರುತ್ತೆ, ನಾನು ಒಂದು ತಗೊಂಡಿದ್ದೀನಿ. ಹಂಗಾಗಿ ಇದು ನೂರ ಐವತ್ತು ರೂಪಾಯಿ ಬಿತ್ತು. ಇನ್ನೂರು ರೂಪಾಯಿ ಒಳಗೆ ಇಲ್ವಾ ಪ್ರಾಡಕ್ಟ್ ನಾನು ತಗೊಂಡಿರೋದು, ಹಂಗಾಗಿ ಇದು ನೂರ ಐವತ್ತು ರೂಪಾಯಿ ತಗೊಂಡಿದ್ದೆ ಅಂತ ಈ ಪ್ರಾಡಕ್ಟ್ ತೋರಿಸ್ತಾ ಇದೀನಿ. ಇದು ತುಂಬಾ ಚೆನ್ನಾಗಿದೆ, ತುಂಬಾ ಶಾರ್ಪ್ ತುಂಬಾ ಶಾರ್ಪ್ ಇದೆ. ಆಮೇಲೆ ಇದನ್ನ ಈ ತರ ಇಟ್ಕೋಬಹುದು. ಇದು ಹಿಂಗೆ ಎಲ್ಲ ರುಬ್ಬಿದ ಮೇಲೆ ಈ ತರ ಇಡ್ಬೋದು, ಹಿಂಗೆ ಆದ್ರೂ ಇಟ್ಕೋಬಹುದು. ಇದು ತೆಗೆದಾದ್ಮೇಲೆ ಎಲ್ಲ ರುಬ್ಬಿದ್ದು ಮಿಕ್ಸ್ ಆದ್ಮೇಲೆ ಇದು ಮುಚ್ಚಳನ್ನು ಟ್ಯಾಪ್ ಮಾಡ್ಕೋಬಹುದು. ಏನಾದ್ರು ಪುಡಿ ಮಾಡ್ಕೊಂಡಿದ್ರೆ ಇಲ್ಲಿ ಪುಡಿ ಇದೆ, ಈ ತರ ಮಾಡ್ಕೋಬಹುದು. ಹಿಂಗೆ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೂರ ಐವತ್ಮೂರು ರೂಪಾಯಲ್ಲಿ ನಾನು ಈ ಪ್ರಾಡಕ್ಟ್ ನ ತಗೊಂಡಿದ್ದು.
ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಬಂದಿದ್ದು ಈ ಈ ಪ್ರಾಡಕ್ಟ್. ಇದು ಟಾಪ್ ಅಂದ್ರೆ ಸಿಂಕ್ ಅಂದ್ರೆ ಟಾಪ್ ಇರುತ್ತೆ, ಆ ಟಾಪಿಗೆ ಹಾಕಿದ್ರೆ ಇಲ್ಲಿ ಈ ಕೊಟ್ಟಿರ್ತಾರೆ ಪ್ರೆಸ್, ಈ ಪ್ರೆಸ್ ಮಾಡಿದ್ರೆ ಹಿಂಗ್ ಬರುತ್ತೆ. ಇದು ಇಲ್ಲಿ ನೋಡ್ರಿ, ನೋಡ್ತಾ ಇರ್ಬೋದು, ಈ ಪ್ರೆಸ್ ಮಾಡಿದ್ರೆ ಈ ತರ ಎಲ್ಲ ಬರುತ್ತೆ. ಹಿಂಗೆ ಮಾಡಿದ್ರೆ ಸಿಂಗಲ್ ಅಲ್ಲಿ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಇದು ಇನ್ನೂರು ರೂಪಾಯಿನೇ. ತುಂಬಾ ಕಡೆ ಶಾಪಿಂಗ್ ಮಾಡ್ತೀನಿ, ಯಾವ್ದು ಪ್ರಾಡಕ್ಟ್ ಅಲ್ಲಿ ನನಗೆ ಚೀಪ್ ಬೆಸ್ಟ್ ಅನ್ಸುತ್ತೆ ನಾನು ತಗೊಂತೀನಿ, ಅದೇ ತರ ನಿಮಗೆ ಹಂಚ್ಕೊಂತಾ ಇದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಆಯಿಲ್ ಬಾಟಲ್. ಆಯಿಲ್ ಬಾಟಲ್ಗೆ ಇದು ಈ ತರ ಕೊಟ್ಟಿರ್ತಾರೆ ಕ್ಯಾಪಿಗೆ ಫಸ್ಟ್. ಆಮೇಲೆ ಇದು ಆಯಿಲ್ ಹಾಕೋಕೆ ಅಪ್ಲೈ ಅದ್ರೊಳಗೆ ಹಾಕೋಕೆ ಅಂತ ಇದನ್ನ ಕೊಟ್ಟಿರ್ತಾರೆ. ಸಾರಿ, ಆಯಿಲ್ ಅಪ್ಲೈ ಅಂದ್ಬಿಟ್ಟೆ, ಇದು ಆಯಿಲ್ ಹಾಕ್ಬೇಕು, ಎಲ್ಲೂ ಚೆಲ್ಬಾರ್ದು ಅಂತ ಇದನ್ನ ಲಾಲಿಕೆ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಇದು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಏನಂದ್ರೆ ಚಪಾತಿಗೆಲ್ಲ ಬ್ರಷಿಂಗ್ ಬರುತ್ತಲ್ಲ, ಹಚ್ಚಕ್ಕೆ ಆಯಿಲ್ ಅಪ್ಲೈ ಮಾಡೋದು, ಅದು ಇದೆ. ಬಟ್ ಅದು ನನ್ನ ಮಗಳು ಆಟ ಆಡೋಕೆ ತಗೊಂಡೋಗಿದ್ದಾಳೆ. ನೆಕ್ಸ್ಟ್ ಆಯಿಲ್ ಬಾಟಲ್ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ನನಗೆ ಎರಡನೇ ಸಲ ತರಿಸ್ತಾ ಇರೋದು. ಫಸ್ಟ್ ಸಲ ತರಿಸಿದ್ದೆ. ನಮ್ಮನೆಯಲ್ಲಿ ಮಕ್ಕಳು ಇದಾರೆ, ಮಕ್ಕಳು ಮನೆ ಇರೋ ಮನೆ, ಅದ್ರ ತುಂಬಾ ಜಾರುತ್ತಲ್ವಾ, ಗ್ಲಾಸ್ ಅನ್ನ ಜಾರುತ್ತೆ ಆಯಿಲ್ ಹಾಕಿದಾಗ. ಇದು ಎರಡೂನು ಒಂದು ಒಡ್ದು ಎರಡು ಒಡೆದೋಗ್ಬಿಡ್ತು. ಹಂಗಾಗಿ ಮತ್ತೆ ನನಗೆ ಇಷ್ಟ ಅಂತ ತರಿಸಿದೀನಿ. ಹೊಡೆದ್ರು ಮತ್ತೆ ಯಾಕೆ ತರಿಸಿದೀನಿ ಅನ್ಕೋಬೇಡಿ, ಮತ್ತು ಇಷ್ಟ ಅಂತ ತರಿಸಿದೀನಿ. ಹಂಗಾಗಿ ಇದು ನಿಮಗೆ ತೋರಿಸ್ತಾ ಇದೀನಿ. ಇದು ತುಂಬಾ ಚೆನ್ನಾಗಿದೆ. ನಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ನಮಗೆ ಬರುತ್ತೆ ಈ ತರ.
ಹಾಕಿದ್ರೆ ಇದು ಚೆನ್ನಾಗಿ ಬರುತ್ತೆ. ಎರಡು ಪೀಸ್, ಟೂ ಪೀಸಿಗೆ ಇದು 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 ಇನ್ನು ಇದ್ರ ಜೊತೆಗೆ ಇನ್ನೊಂದು ಹೇಳಿದ್ನಲ್ಲ ಅದು ಬರುತ್ತೆ. ಇಷ್ಟು ಸೇರಿ ನಿಮಗೆ ಇನ್ನೂರು ರೂಪಾಯಿ ಬಂದಿರೋದು ನನಗೆ. ನಾನು ಇನ್ನೂರು ರೂಪಾಯಿಗೆ ತಗೊಂಡಿದ್ದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಚಾಪರ್. ಇದು ಚಾಪರ್ ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟ್. ನಾನು ಒಂದು ಆಲ್ರೆಡಿ ತರಿಸಿದೀನಿ ಒಂದು, ನಾನು ಅದು ಯೂಸ್ ಮಾಡ್ತಾ ಇದ್ದೀನಿ. ಈಗ ಅಮ್ಮ ನಾನು ಯೂಸ್ ಮಾಡ್ತಿರೋದು ನೋಡಿ, ನನಗೊಂದು ಬೇಕು ಅಂದ್ರೆ ನಮ್ಮ ಮಮ್ಮಿ, ಹಂಗಾಗಿ ನಾನು ತರಿಸ್ಕೊಂಡಿದ್ದೀನಿ. ಇನ್ನೊಂದು ಪ್ರಾಡಕ್ಟ್ ಹೆಂಗೋ ವಿಡಿಯೋ ಮಾಡ್ತಾ ಇದ್ದೆ ಅಂತ ಮತ್ತೆ ತರಿಸಿದೀನಿ. ನೋಡಿ, ಏನಿಲ್ಲ, ಈ ತರ ಅವರೆಲ್ಲ ಕೊಟ್ಟಿರ್ತಾರೆ. ಇದ್ರೊಳಗೆ ಹಿಂಗೆ ಹಾಕಿ ಜಸ್ಟ್ ಫಿಕ್ಸ್ ಮಾಡ್ಬೇಕು. ಜಸ್ಟ್ ಈ ತರ ಫಿಕ್ಸ್ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ. ಇದು ಚೂಪ್ ಇರುತ್ತೆ, ಕೈಗೆ ಅಟ್ಟಕ್ಬಾರ್ದಂತ ಇದನ್ನ ಕೊಟ್ಟಿರ್ತಾರೆ. ಈ ತರ ಈ ತರ ಇಟ್ಕೋಬೇಕು. ಹೆಚ್ಚಿದ್ದ ಐಟಮ್ಸ್ ಎಲ್ಲ ನಮಗೆ ಪ್ಲೇಟಲ್ಲಿ ನಾವು ಮತ್ತೆ ಬೇರೆ ಎಲ್ಲಾದ್ರೂ ಮಣಿ ತಗೊಂಡು ಇಟ್ಕೊಂಡ್ರೆ ಬೇರೆ ಕಡೆ ಇರಬೇಕು. ಬಟ್ ಇದ್ರಲ್ಲಿ ಹಂಗಲ್ಲ, ಹೆಚ್ಚಿದ್ನ ಇಲ್ಲಿ ನಾವು ಹಾಕ್ಬೋದು. ಹಂಗಾಗಿ ಈ ಪ್ರಾಡಕ್ಟ್ ತಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಂಗಾಗಿ ಇನ್ನೊಂದು ಪ್ರಾಡಕ್ಟ್ ತರಿಸಿದ್ದೆ ನಾನು, ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಫ್ರಿಡ್ಜ್ ಅಲ್ಲಿ ನಾವು ಎಲ್ಲ ಏನಾದ್ರೂ ತುಂಬಾ ಐಟಮ್ಸ್ ಏನಾದ್ರೂ ಉಳಿದಿರುತ್ತೆ, ಆಮೇಲೆ ಏನಾದ್ರೂ ಪ್ಯಾಕೆಟ್ಸ್ ಗಳೆಲ್ಲ ತಂದಿಟ್ಟಿದ್ದು ಐಟಮ್ಸ್ ಉಳಿದಿತ್ತು ಅಂದ್ರೆ ನಾವು ಇದನ್ನ ಸ್ಟೋರೇಜ್ ಮಾಡಕ್ಕೆ ಚೆನ್ನಾಗಿದೆ ಇದು ಬಾಕ್ಸ್. ಇದು ಐದು ಪೀಸ್ ಬಂದಿದ್ದು ಫ್ರಿಡ್ಜ್ ಸ್ಟೋರೇಜ್. ಈಗ ಸೈಡಿಗೆ ಡೋರ್ ಇರುತ್ತಲ್ಲ ನಿಮ್ಗೆ, ಆ ಡೋರ್ ಸೈಡ್ ಅಲ್ಲಿ ಹಿಂಗೆ ಜೋಡಿಸ್ಬೇಕು. ಆ ಜೋಡಿಸಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ನಾನು ಐದು ಪೀಸ್ ತರಿಸಿದ್ದು. ಇದು ರೇಟ್ ಬಂದ್ಬಿಟ್ಟು ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ಇದು ನೋಡಿ ಎಂತ ಪುಟ್ಟ ಪುಟ್ಟಾಗಿ ಚಂದವಾಗಿ ಸುಂದರವಾಗಿದೆ. ನನಗೆ ಏನೇ ಆಗ್ಲಿ ಐಟಮ್ಸ್ ಅಲ್ಲಿ ಪುಟ್ಟ ಪುಟ್ಟ, ಅದರಲ್ಲೂ ಗಾಜಿನ ಐಟಮ್ಸ್ ಅಂದ್ರೆ ನನಗೆ ತುಂಬಾ ಇಷ್ಟ. ಒಡೆಯುತ್ತೆ, ಬಟ್ ಆದ್ರೂ ಕೇರ್ ಮಾಡಿ ನಾನು ಯೂಸ್ ಮಾಡ್ತೀನಿ. ಇದು ನನಗೆ ನೂರ ನೂರ ಒಂದ್ ರೂಪಾಯಿಗೆ ನೂರ ಒಂದ್ ರೂಪಾಯಿಗೆ ನನಗೆ ಸಿಕ್ಸ್ ಪೀಸಸ್ ಅವೈಲೇಬಲ್ ಆಯ್ತು. ಆರು ಪೀಸ್ ಅದು ಆಫರ್ ಇತ್ತು. ಈಗ ಹೆಂಗಿದೆ ಗೊತ್ತಿಲ್ಲ, ನಾನು ಇನ್ನೂ ಎರಡು ಅಲ್ಲಿ ಇಟ್ಟಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ನಿಮಗೆ ಎಷ್ಟು ಬೇಕು ಅಷ್ಟಾಗಿ ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಚಿಕ್ಕಗೆ ಎಷ್ಟು ಬೇಕು ಅನ್ನೋದನ್ನ ಸ್ವಲ್ಪ ಹ್ಮ್ ಬೀಳಂಗ್ ಮಾಡುತ್ತೆ, ಎಷ್ಟು ಬೇಕು ಅಷ್ಟು ಅಂತ. ಈ ಕಡೆ ನಮಗೆ ತುಂಬಾ ಬೇಕು, ಬಹಳ ಬೀಳ್ಬೇಕು ಅಂದ್ರೆ ಇಲ್ಲಿ ಬೀಳುತ್ತೆ. ಎರಡು ಕೊಟ್ಟಿದ್ದಾರೆ ಆಪ್ಷನ್ಸ್. ಇದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಇದು ನೂರ ಒಂದ್ ರೂಪಾಯಿಗೆ ಆರು ಪೀಸ್ ಬಂದಿತ್ತು ನನಗೆ. ನೆಕ್ಸ್ಟ್ ಪ್ರಾಡಕ್ಟ್ ಇದು ವಾಲ್ ಹ್ಯಾಂಗಿಂಗ್ ಸೆಲ್ಫ್. ಅಂದ್ರೆ ಎಲ್ಲ ನೀವು ಕಿಚನಿಗಾದ್ರೂ ಹಾಕೋಬಹುದು, ಬೆಡ್ರೂಮಿಗಾದ್ರೂ ಹಾಕೋಬಹುದು. ಅಂದ್ರೆ ಇದ್ರಲ್ಲಿ ವರ್ಡ್ಗಳು ಚೇಂಜ್ ಆಗುತ್ತೆ, ನೀವು ಸರ್ಚ್ ಮಾಡಿ ತಗೋಬೇಕು, your choice. ನಾನು ಕುಕ್ಕಿಂಗ್ ಅಂದ್ರೆ ಕಿಚನ್ ರೂಮಿಗೆ ಹಾಕ್ಬೇಕಂತ ಕುಕ್ ಸಂಬಂಧಪಟ್ಟಂಗೆ ಹಾಕಿ ಅದಕ್ಕೆ let's cook ಅಂತ ಇದೆ, my kitchen my rules ಅಂತ ಇದೆ. ಸೊ ಈ ತರ ಎಲ್ಲ ಸೆಲೆಕ್ಟೆಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಜೊತೆಗೆ ಬರುತ್ತೆ, ನಾಲ್ಕು ಪೀಸ್ ಬರುತ್ತೆ. ಇಷ್ಟು ಬರುತ್ತೆ ನಾಲ್ಕು ಪೀಸಿಗೆ. ಇದ್ರ ರೇಟ್ ಬಂದ್ಬಿಟ್ಟು ನೂರ ಹನ್ನೊಂದು ರೂಪಾಯಿ. ಎಷ್ಟಂದ್ರೆ ನೂರ ಹನ್ನೊಂದು ರೂಪಾಯಿಗೆ ನಾಲ್ಕು ಪೀಸ್ ಬರುತ್ತೆ. ಹ್ಯಾಂಗ್ ಮಾಡ್ಕೋಬಹುದು. ನಿಮಗೆ ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀವು ಸೆಲೆಕ್ಟ್ಗಳನ್ನ ಮಾಡ್ಕೋಬಹುದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ವಾಸ್ ಅಲ್ವಾ. ವಾಸ್ ಅಂದ್ರೆ ಎಲ್ಲರಿಗೂ ಇಷ್ಟ, ಅದ್ರಲ್ಲೂ ವೈಟ್ ವಾಸ್ ಅಂದ್ರೆ ತುಂಬಾ ಇಷ್ಟ, ನನಗೂ ಸಹ ಇಷ್ಟ. ನಮ್ಮ ರೂಮಲ್ಲಿ ಸಹ ಇದು ಸ್ಪೇಸ್ ಕೊಟ್ಟಿದ್ರು ಇಡೋಕಂತಾನೆ ನಾನು ತರಿಸಿದ್ದೆ ಇದನ್ನ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಸ್ವಲ್ಪ ಏನಂದ್ರೆ ಕೂತ್ಕೊಳಲ್ಲ, ಇಲ್ಲ ನೋಡಿ ಈ ತರ ಕೂತ್ಕೊಳಲ್ಲ, ಹ್ಮ್ ಅಂದ್ರೆ ಆದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ಇದು ನೂರ ಐವತ್ತ ಎರಡು ರೂಪಾಯಿಗೆ ಎರಡ್ ಟೂ ಪೀಸಿಗೆ ನೂರ ಐವತ್ತೆರಡು ರೂಪಾಯಿ ಬಂದಿದೆ. ಇದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ, ಇಷ್ಟ ಆಯ್ತು. ನಾನು ಎಲ್ಲಾ ಪ್ರಾಡಕ್ಟ್ಗಳನ್ನು ಎಲ್ಲೆಲ್ಲಿ ಇಟ್ಟಿದ್ದೀನಿ, ಯಾವ ತರ ಇಟ್ಟಿದ್ದೀನಿ, ಯಾವ ತರ ಶೋ ಕಾಣುತ್ತೆ ಅಂತ ನಾನು ನಿಮಗೆ ಲಾಸ್ಟಿಗೆ ಇದನ್ನ ತೋರಿಸ್ತೀನಿ.
ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಫ್ಲವರ್ಸ್. ಫ್ಲವರ್ ಅಂದ್ರೆ ಎಲ್ಲರಿಗೂ ಇಷ್ಟ ಅಲ್ವಾ? ಅದರಲ್ಲೂ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಆರ್ಟಿಫಿಷಿಯಲ್ ಫ್ಲವರ್ಸ್ ತುಂಬಾ ಚೆನ್ನಾಗಾಗುತ್ತೆ. ನೇಚರಲ್ ಆಗಿರ್ಬೋದು, ಆಮೇಲೆ ಆರ್ಟಿಫಿಷಿಯಲ್ ಆಗಿರ್ಬೋದು, ಚೆನ್ನಾಗಿ ಕಾಣುತ್ತೆ. ಏನಿಲ್ಲ, ಈ ತರ ಕೊಟ್ಟರೆ ನಾಲ್ಕು ಪ್ರಾಡಕ್ಟಿಗೆ ಇದು ಬಂದ್ಬಿಟ್ಟು ನಮಗೆ ನೂರ ಇಪ್ಪತ್ನಾಲ್ಕು ನೂರ ಇಪ್ಪತ್ನಾಲ್ಕು ರೂಪಾಯಿ, one twenty four rupees four ಪೀಸಿಗೆ one twenty four rupees. ಏನಿಲ್ಲ, ಈ ತರ ಫ್ಲವರ್ ಇರುತ್ತೆ, ಇಲ್ಲಿ ಕೊಟ್ಟಿರ್ತಾರೆ. ಈ ತರ ಹಿಂಗೆ ಈ ತರ ಇಟ್ಕೊಂಡು ಹಿಂಗೆ ಸಿಗಿ ಸಿಗಿಸ್ಬೇಕು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಇದನ್ನ ಯಾವ ತರ ಹಾಕ್ಬೇಕು, ಎಲ್ಲಿಡ್ಬೇಕು, ನಾನ್ ನಮ್ಮ ಮನೇಲಿ ಹೆಂಗ್ ಇಟ್ಟಿದ್ದೆ ಅನ್ನೋದು ನಿಮಗೆ ಲಾಸ್ಟ್ ವಿಡಿಯೋ ತೋರಿಸ್ತೀನಿ. ನನ್ನ ಮಗಳು ನಾನು ಮಾತಾಡೋದಕ್ಕೆ ನಗ್ತಿದ್ದಾಳೆ, ನಿದ್ದೆ ಬಂದಿದೆ, ಆದ್ರೆ ನಾನು ವಿಡಿಯೋ ಮಾಡ್ತಾ ಇದೀನಿ ಅನ್ನೋ ಒಂದು ಖುಷಿಗೆ ನೋಡ್ಕೋ ಅಂತ ಕೂತಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಎಷ್ಟು ಚಂದ ಚೆನ್ನಾಗಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಯಾರೆಲ್ಲ ಚಂದ ಇದೆ ನನಗೆ ಕಾಮೆಂಟ್ ಮಾಡಿ, ಬೇಕಿದ್ರೆ ನೀವು ತರಿಸ್ಕೊಳ್ಳಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಯಾವುದು? ಇದು yellow colour flower. Yellow colour flower and green leaf ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಸನ್ಫ್ಲವರ್ ತರ ಲುಕ್ ಇದೆ. ಇದು ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿತ್ತು. ಇದು ನಾನು ಟಿವಿ ಹತ್ರ ಒಂದು ವಾಸ್ ಇದೆ, ಆ ಟಿವಿ ಶೋ ಹತ್ರ ಒಂದು ವಾಸ್ ಇದೆ, ಅಲ್ಲಿ ನಾನು ಇದನ್ನ ಇಡ್ಬೇಕಂತ ತರಿಸಿದೀನಿ. ನಿಮ್ಗೆಲ್ಲ ಹೇಳಿದ್ ನಾನು ಲಾಸ್ಟಿಗೆ ಎಲ್ಲೆಲ್ಲಿ ಇದನ್ನ ಇಟ್ಟಿದ್ದೀನಿ ಅನ್ನೋದು ನಿಮಗೆ ಒಂದು ವಿಡಿಯೋ ಮಾಡ್ತೀನಿ. ಇದು ಬಂದ್ಬಿಟ್ಟು ಫ್ಲವರ್ ನೂರ ಅರವತ್ಮೂರು ರೂಪಾಯಿ, ಒನ್ ಸಿಕ್ಸ್ಟಿ ತ್ರೀಗೆ ಟೂ ಪೀಸಸ್ ಬಂದಿದೆ. ನೂರ ಅರವತ್ಮೂರು ರೂಪಾಯಿಗೆ ಟೂ ಪೀಸಸ್ ಬಂದಿದೆ. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಆರ್ಟಿಫಿಷಿಯಲ್ ಪ್ಲಾಂಟ್ ತರ ಇದು. ಇದು ರೇಟ್ ಬಂದ್ಬಿಟ್ಟು ನೂರ ಎಂಬತ್ತೊಂಬತ್ತು ರೂಪಾಯಿ, one eighty nine rupees, one eighty nine rupees. ಇದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಬಂದ್ಬಿಟ್ಟು ಗ್ರೀನ್ ಲೀಫ್ ತರ. ಅಂದ್ರೆ ಇದೊಂದು ಬೇಜಾರ್ ಏನಾಯ್ತು ಅಂದ್ರೆ ನನಗೆ ಕನ್ನಡಿಗರೇ ಏನಾಗ್ಬಿಡ್ತು ಅಂದ್ರೆ, ನಾನು ದೊಡ್ಡದಿದೆ ಅಂತ ತರಿಸಿದೆ, ಆದ್ರೆ ಇದು ನನಗೆ ಚಿಕ್ಕದ್ ಬಂದ್ಬಿಡ್ತು. ಆಗ್ಲಿ ಮತ್ತೆ ಇಂದ ವಾಪಸ್ ಕಳ್ಸೋದಂತ ನಾನು ಇಟ್ಕೊಂಡಿದ್ದೀನಿ. ಇದನ್ನು ನನಗೆ ಒಂದು ಶೋಗೋಸ್ಕರ ಇದನ್ನ ತರಿಸ್ಕೊಂಡೆ. ಇದು ತುಂಬಾ ಚೆನ್ನಾಗಿದೆ. ಇದು ಹಿಂಗ್ ಬಂದಿರಲ್ಲ, ಈ ತರ ಇರುತ್ತೆ. ಈ ತರ ಇದು ಸಪ್ರೇಟ್, ಇದು ಸಪ್ರೇಟ್ ಆಗಿ ಕೊಟ್ಟಿರ್ತಾರೆ. ನಾವೇನ್ ಮಾಡ್ಬೇಕು, ಇದನ್ನ ಬಂದ್ಮೇಲೆ ನಾವು ಅಟ್ಯಾಚ್ ಮಾಡ್ಕೋಬೇಕು. ಇದು ಇಲ್ಲಿ ಒಂದು ಕಾಣ್ತಾ ಇದೆ ಅನ್ಸುತ್ತೆ, ಇದನ್ನ ಇಟ್ಕೊಂಡು ಇಲ್ಲಿಗೆ ಜಾಯಿಂಟ್ ಮಾಡ್ಬೇಕು. ನಾನು ಅವಾಗಲೇ ಫ್ಲವರ್ ಹೆಂಗ್ ಜಾಯಿಂಟ್ ಮಾಡಿ ತೋರಿಸಿದ್ನಲ್ವಾ, ಅದೇ ತರ ಇದನ್ನ ಜಾಯಿಂಟ್ ಮಾಡಿ ತೋರಿಸ್ಬೇಕು. ಗ್ರೀನ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ರಾಡಕ್ಟ್ ಬಂದ್ಬಿಟ್ಟು ಇದು ತ್ರೀ ಪ್ಲಾಂಟ್ ಬರುತ್ತೆ, ಆರ್ಟಿಫಿಷಿಯಲ್ ಪ್ಲಾಂಟ್, ಚಿಕ್ಕ ಚಿಕ್ಕದೆರಡು ಮತ್ತೆ ಇದೊಂದು ಬರುತ್ತೆ. ಇದು ರೇಟ್ ಬಂದ್ಬಿಟ್ಟು ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಡೆಕೋರೇಷನ್ಗೋಸ್ಕರ ಆಗ್ಲಿ ಏನೋ ಅಟ್ರಾಕ್ಟಿವ್ ಆಗಿ ಕಾಣಕ್ಕಂತ ಯೂಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ಗ್ರಾಸ್ ಮ್ಯಾಟ್. ಇದು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲರ ಮನೇಲಿ ಯೂಸ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಇದು ಟೂ ಪೀಸ್ ಬರುತ್ತೆ. ಇದು ಟೂ ಪೀಸಿಗೆ ನನಗೆ ಬಂದ್ಬಿಟ್ಟಿದ್ದು ನೂರ ಹದಿನೆಂಟು ರೂಪಾಯಿ ಬಿತ್ತು. ನೂರ ಹದಿನೆಂಟು ರೂಪಾಯಿಗೆ ಟೂ ಪೀಸ್ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ, ಎರಡು ಪೀಸ್ ಬರುತ್ತೆ, ತಗೋಬಹುದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ವಾಲ್ ಹ್ಯಾಂಗಿಂಗ್ ಪ್ರಾಡಕ್ಟ್. ಇಲ್ಲಿ ತುಂಬಾ ಅದೇ ಟೈ ತರ ಮಾಡಿ ಕಟ್ ಮಾಡಿದ್ದಾರೆ ಎಲ್ಲ ಹ್ಯಾಂಗ್ ಮಾಡೋಕ್ಕೆ. ನಾನು ಏನಂದ್ರೆ ಓಮಿಗೆ ಸಂಬಂಧಪಟ್ಟಂಗೆ ತರಿಸಿದ್ದೀನಿ. ನೀವು ಯಾವ ತರ ಚಾಯ್ಸ್, ನಿಮ್ಮ ಏನ್ ಟಾಪಿಕ್ ಮೇಲೆ ಚಾಯ್ಸ್ ಇತ್ತು ಅದ್ರಲ್ಲಿ ಕಲರ್ ಸಿಗುತ್ತೆ, ವರ್ಡ್ಗಳು ಚೇಂಜ್ ಇರೋದು ಸಿಗುತ್ತೆ, ತಗೋಬಹುದು. ಇದು ಪ್ರಾಡಕ್ಟ್ ಬಂದು ನಾನು ಓಮಿಗೆ ಅಂದ್ರೆ ನಮ್ಮ ಮೇನ್ ಡೋರಿಗೆ ಹಾಕಬೇಕು, ಇಲ್ಲ ಹೊರಗೆ ಹಾಕ್ಬೇಕು ಕಾಂಪೌಂಡ್ ಹತ್ರ ಅನ್ಕೊಂಡು ತರಿಸಿದೆ. ಮೇನ್ ಡೋರಿಗೆ ಹಾಕ್ಬೋದು, ಇಲ್ಲ ಕಾಂಪೌಂಡಿಗೆ ಹಾಕ್ಬೋದು ಅಂತ ನಾನು welcome to our sweet ಹೋಮಿಗೆ ಅಂತ ತರಿಸಿದ್ದೀನಿ. ಎಲ್ಲರಿಗೂ welcome to our sweet home. Okay, ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ ಇದು.
ಇದು ರೇಟ್ ಬಂದ್ಬಿಟ್ಟು ಎಂಬತ್ತೇಳು ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ವಾಲ್ ಹ್ಯಾಂಗಿಂಗ್. ಇದು ತುಂಬ ಚೆನ್ನಾಗಿದೆ. ಇಲ್ಲಿ ಟೈ ಕಾಟ್ ಕೊಟ್ಟಿದ್ದಾರೆ, ಇಲ್ಲಿ ವುಡನ್ ಥರ ಕೊಟ್ಟಿದ್ದಾರೆ, ವುಡನ್ ಹ್ಯಾಂಗಿಂಗ್. ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನನ್ನ ಆರಾಧ್ಯ ದೇವರಾದ ಬಾಬಾರವ್ರನ್ನು ಮತ್ತೆ ನನ್ನ ಗುರುಗಳಾದ ಗುರುರಾಯರನ್ನ ಕೂರಿಸಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಯಾವ್ದಾರ ಐಟಮ್ಸ್ಗಳನ್ನು ಇಟ್ಕೋಬೋದು. ಇಲ್ಲಿ ನಾನು ಆವಾಗಲೇ ಅಂದ್ನಲ್ಲ, ಐಟಮ್ಸ್ ತರಿಸಿದ್ದೀನಿ, ಎಲ್ಲೆಲ್ಲಿ ನಾನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ಅಂತ. ಇದು ಎರಡು ಐಟಮ್ನ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ತುಂಬ ಚೆಂದ ಕಾಣ್ತಾ ಇದೆ, ಸುಂದರವಾಗಿ, ಬ್ಯೂಟಿಫುಲ್. ಕ್ರಿಯೇಟಿವಿಟಿ, ನಿಮ್ಮ ಅಟ್ರಾಕ್ಟಿವ್ ಮನೇಲಿ ಹೇಗೆ ಥರ ಇಟ್ಕೋಬೇಕು ಅನ್ನೋದು ನಿಮಗೆ ಚೆನ್ನಾಗಿ ಅನಿಸುತ್ತೆ. ಇಷ್ಟೆಲ್ಲ ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಆಲ್ಮೋಸ್ಟ್ ಎಲ್ಲರೂ ತೊಗೊಂಡಿರ್ತೀರಾ. ನಂದು ಏನಿತ್ತು ಅಂದರೆ ಟಾರ್ಗೆಟು ಇನ್ನೂರು ರೂಪಾಯಿ ಒಳಗೆ ನಾನು ಎಲ್ಲರಿಗೂ ತೋರಿಸ್ಬೇಕು, ಅವ್ರವ್ರ ಬಜೆಟಿಗೆ ಚೆನ್ನಾಗಿ ಆಗಬೇಕು ಅಂತ ನಾನು ಈ ವಿಡಿಯೋಗಳನ್ನ ಮಾಡಿದೆ. ಯಾರಿಗೆ ತುಂಬ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ ಮಾಡಿ ಲೈಕ್ ಕೊಡಿ, ನಿಮ್ಮ ಕನ್ನಡತಿಯನ್ನು ಬೆಳೆಸಿ. ಪ್ರಿಯ ಕನ್ನಡಿಗರೇ, ನಿಮಗೊಂದು ಸಂದೇಶ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.